ನಾವು ನಮ್ಮ ಮನೆ ದೇವರಾದ ಮೈಲಾರಲಿಂಗೇಶ್ವರ ದೇವರಿಗೆ ಬಂದಿದ್ದೀವಿ ಮೈಲಾರಕ್ಕೆ. ಈಗ ದೇವರ ಗುಡ್ಡದಲ್ಲಿ ದರ್ಶನ ಮಾಡ್ಕೊಂಡು ಇವಾಗ ಮೈಲಾರಕ್ಕೆ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, ಹೋಗೋಣ.
ವರ್ಷದ ಅತಿ ದೊಡ್ಡ ಹುಣ್ಣಿಮೆ ಭಾರತ ಹುಣ್ಣಿಮೆ. mylara ಜಾತ್ರೆ ನೋಡೋ ಖುಷಿನೇ ಬೇರೆ. ಈ ಜಾತ್ರೆಗೆ ವಾರಗಳ ಮುಂಚೆನೆ ಬಂಡಿ ಕಟ್ಕೊಂಡು ಕಾರ್ಣಿಕೋತ್ಸವ ಮುಗಿಯೋವರೆಗೂ ಇಲ್ಲಿ ಟೆಂಟ್ ಹಾಕ್ತಾರೆ. ಈ ಸಂಭ್ರಮ ಭಾರತ ಹುಣ್ಣಿಮೆ ಜಾತ್ರೆ ಮುಗಿಯೋವರೆಗೂ ಅಷ್ಟೇ ಅಲ್ಲದೆ ನೆಕ್ಸ್ಟ್ ಡೇನು ಸಹ ಪವಾಡಗಳ ಸರಮಾಲೆ ಅಂತಾನೆ ಹೇಳ್ಬೋದು. ಯಾವಾಗಲೂ ಸಹ ಮೈಲಾರದಲ್ಲಿ ಜನ ಜಾತ್ರೆ ಇದ್ದೇ ಇರುತ್ತೆ. ಮೈಲಾರ ಲಿಂಗೇಶ್ವರನಿಗೆ ಎಲ್ಲಾ ಸಮುದಾಯದ ಭಕ್ತರಿದ್ದಾರೆ. ಅದರಲ್ಲೂ ಹಾಲು ಮತ ಅಂದ್ರೆ ಕುರುಬ ಸಮುದಾಯದವರು ಹೆಚ್ಚಾಗಿ ಮೈಲಾರ ಲಿಂಗೇಶ್ವರನಿಗೆ ಅಚ್ಚುಮೆಚ್ಚಿನ ಭಕ್ತರು ಅಂತ ಹೇಳ್ಬೋದು. ಈಗಲೂ ಸಹ ಅಂದ್ರೆ ಪ್ರತಿ ವರ್ಷ ಭಾರತ ಹುಣ್ಣಿಮೆಯಲ್ಲಿ ಕುರಿಗಾಹಿಗಳು ಕೂಡಿಟ್ಟ ಕಾಣಿಕೆ ಹುಂಡಿಯನ್ನ ಭಾರತ ಹುಣ್ಣಿಮೆ ದಿನ ಅಜ್ಜನಿಗೆ ಸಮರ್ಪಿಸುವ ಪದ್ಧತಿ ಇವಾಗೂ ನಡೀತಾ ಇದೆ. ಮತ್ತೆ ಅವರೇ ಸ್ವತಃ ತಾವಾಗಿಯೇ ಕುರಿ ಉಣ್ಣೆಯಿಂದ ನೇಯ್ದಂತಹ ಕಂಬಳಿಯನ್ನ ಮೈಲಾರಲಿಂಗನಿಗೆ ಗದ್ದಿಗೆಯನ್ನಾಗಿ ಮಾಡೋದು. ನಾವಿಲ್ಲಿ ಅಜ್ಜನ ಪಾದುಕೆಗಳನ್ನ ನೋಡ್ತಾ ಇದೀವಿ. ವರ್ಷಕ್ಕೆ ಅಜ್ಜನ ಪಾದುಕೆಗಳು ಸವಿತವೆ ಅಂತ ಹೇಳ್ತಾರೆ. ಮತ್ತೆ ಇಂದಿಗೂ ಸಹ ಪಾದುಕೆಗಳು ಪವಾಡಗಳನ್ನ ಮಾಡ್ತವೆ ಅಂತ ಹೇಳ್ತಾರೆ. ಅಂದ್ರೆ ನಾವು ಮನದಲ್ಲಿ ಬೇಡಿಕೆಗಳನ್ನ ಪಾದುಕೆಗಳ ಮೂಲಕ ದೇವರಿಗೆ ತಲುಪಿಸಬಹುದು. ಮತ್ತೆ ಪಾದುಕೆಗಳಿಗೆ ನಿತ್ಯ ಪೂಜೆಯೂ ಸಹ ನಡೆಯುತ್ತೆ. ಫ್ರೆಂಡ್ಸ್ ಬನ್ನಿ, ನಾವಿವಾಗ ದೇವ್ರ ದರ್ಶನ ಮಾಡ್ಕೊಂಡ್ ಬರೋಣ. ಅಲ್ಲಿ ದೇವ್ರ ದರ್ಶನವನ್ನ ಮಾಡ್ಕೊಳ್ಳೋಕೆ ವಿಡಿಯೋ ಮಾಡ್ಲಿಕ್ಕೆ ಅಲೋ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡೋಣ. ಆದ್ರೆ ನಿಮಗೂ ಸಹ ದರ್ಶನ ಮಾಡ್ಸೋಕೆ ಟ್ರೈ ಮಾಡ್ತೀನಿ. ಹೆಂಗಿರುತ್ತೆ ನೋಡೋಣ ಬನ್ನಿ. ಒಳಗಡೆ ವಿಡಿಯೋ ಮಾಡೋ ಹಂಗಿರ್ಲಿಲ್ಲ, ಹಾಗಾಗಿ ಸ್ವಲ್ಪನೇ ಕ್ಯಾಪ್ಚರ್ ಮಾಡಿದ್ದೆ, ಅದನ್ನೇ ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಗಂಗೆ ಮಾಳಮ್ಮನ ದೇವಸ್ಥಾನಕ್ಕೆ ಹೋಗೋಣ. ಮಾಲಸಾಂಬ, ಮಾಳಚಿ ಅಥವಾ ಗಂಗೆ ಮಾಳಮ್ಮ ಅಂತಲೂ ಕರೀತಾರೆ. ಶಿವನು ಮೈಲಾರಲಿಂಗನ ಅವತಾರ ತಾಳಿದಾಗ ತಾಯಿ ಪಾರ್ವತಿಯೂ ಸಹ ಮಾಲಸಾಂಬೆಯಾಗಿ ಅಂದರೆ ಗಂಗೆ ಮಾಳಮ್ಮ ರೂಪದಲ್ಲಿ ಬಂದು ಭಕ್ತರನ್ನ ಸಲಹುತ್ತಿದ್ದಾಳೆ. ಅದು ಮೈಲಾರಲಿಂಗನ ಪಕ್ಕದಲ್ಲಿಯೇ ಗಂಗೆ ಮಾಳಮ್ಮ ದೇವಸ್ಥಾನವೂ ಸಹ ಇರೋದು. ಬನ್ನಿ ಹೋಗೋಣ, ಗಂಗೆ ಮಾಳಮ್ಮನ ದರ್ಶನ ಮಾಡ್ಕೊಂಬರೋಣ.
ನಾವಿವಾಗ ಸರಪಳಿ ಹರಿಯುವ ಕಟ್ಟೆ ನೋಡ್ತಾ ಇದೀವಿ. ಈ ಕಟ್ಟೆ ಬಂದು ಗಂಗೆ ಮಾಳಮ್ಮ ದೇವಸ್ಥಾನದ ಎದುರಿಗೆನೆ ಇರೋದು. ಪ್ರತಿ ವರ್ಷ ಕಾರ್ಣಿಕೋತ್ಸವ ಆದ್ಮೇಲೆ, ಅಂದ್ರೆ ಕಾರ್ಣಿಕೋತ್ಸವ ಆದ ನೆಕ್ಸ್ಟ್ ಡೇ ಅಂದ್ರೆ ಶನಿವಾರ ಈ ಸರಿ ಬರುತ್ತೆ. ಅಜ್ಜನ ಪವಾಡಗಳು ಬಹಳ ಇದಾವೆ. ಅದರಲ್ಲಿ ಮುಖ್ಯವಾದದ್ದು ಅಂತಂದ್ರೆ ಸರಪಳಿ ಪವಾಡ. ಈ ಸರಪಳಿ ಪವಾಡ ನೀವು ಅಲ್ಲಿ ಉಳ್ಕೊಂಡು ಕಾರ್ಣಿಕೋತ್ಸವ ಆದ್ಮೇಲೆ ನೋಡ್ಕೊಂಡ್ ಬರ್ಬೋದು.
ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಮೈಲಾರಲಿಂಗನ ಪವಾಡಗಳನ್ನ ನಾವು ನೋಡಬೇಕು ಅಂದ್ರೆ ಮತ್ತೆ ಮುಂದಿನ ವರ್ಷ ಅಂದ್ರೆ ಭರತ ಹುಣ್ಣಿಮೆ ಆಗಿ ಕಾರ್ಣಿಕೋತ್ಸವ ಆಗಿ ನೆಕ್ಸ್ಟ್ ಡೇ ಬರುತ್ತಲ್ವಾ ಮುಂದಿನ ವರ್ಷ, ಆವಾಗಲೇ ಇದೆಲ್ಲ ಪವಾಡಗಳು ಮತ್ತೆ ಸಿಗೋದು ನಮಗೆ ನೋಡೋಕ್ಕೆ. ಹಾಗಾಗಿ ನೀವು ಹೋಗಿರ್ತೀರ ಅಂದಮೇಲೆ ನೋಡ್ಕೊಂಡು ಬರೋದು ತುಂಬಾ ಚೆನ್ನಾಗಿರುತ್ತೆ ಅಂತ ನಂಗನ್ಸುತ್ತೆ. ಈ ಪವಾಡಗಳನ್ನ ಭಗವಂತನಿಗೆ ಅಂದ್ರೆ ಮೈಲಾರಲಿಂಗನಿಗೆ ತುಪ್ಪದ ಮಾಳಮ್ಮನ 5 ಜನ ಅಣ್ಣಂದಿರು ಹಾಕಿದ ಸವಾಲುಗಳು. ಈ 5 ಸವಾಲುಗಳನ್ನ ಪೂರೈಸಿ ತುಪ್ಪದ ಮಾಳಮ್ಮನ ಮದುವೆಯಾದ ಪ್ರತೀತಿ ಇದೆ. ಈ 5 ಸವಾಲುಗಳೇ ಇಂದು ಮೈಲಾರಲಿಂಗನ ಪವಾಡಗಳಾಗಿವೆ. ನಾವು ದರ್ಶನ ಮುಗಿಸ್ಕೊಂಬಂದ್ಮೇಲೆ ಅಜ್ಜನಿಗೆ ಹಣ್ಣು ತುಪ್ಪ ಅಂದರೆ ಶ್ರೇಷ್ಠವಾದಂತಹ ಮೊದಲ ನೈವೇದ್ಯ ಮತ್ತು ಮೀಸಲು ಬುತ್ತಿ, ಇದನ್ನು ನಾವು ದೋಣಿ ತುಂಬ್ತೀವಿ. ಮತ್ತು ನಮ್ಮ ಮನೆಯವರು ಚಾಕ್ರಿ ಮಾಡ್ತಾರೆ, ಅಂದರೆ ಗೊರವಯ್ಯನವರ ಕುದುರೆಕಾರ ಅಂತ ಹೇಳ್ತೀವಲ್ವಾ, ಅವರದೇ ಆದಂಥ ಒಂದು ಕಾಯಕ, ಅದಕ್ಕೆ ನಾವು ದೇವ್ರ ಚಾಕ್ರಿ ಅಂತ ಹೇಳ್ತೀವಿ. ಅದನ್ನು ಆ ಚಾಕ್ರಿನ ಅವ್ರು ಮಾಡ್ತಾ ಇರ್ತಾರೆ.
ಅಧಿಕೃತವಾಗಿ ರಸದಿಯನ್ನು ಪಡೆಯತಕ್ಕದ್ದು. ದೇವಸ್ಥಾನದ ಆವರಣದ ಒಳಗಡೆ ಭಕ್ತಾದಿಗಳು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಹೋಗಲು ಮನವಿ. ಅಭಿಷೇಕಕ್ಕೆ ಹೋಗುವ ಭಕ್ತಾದಿಗಳು ಸರದಿ ಸಾಲಿನಲ್ಲಿ ಶಾಂತ ರೀತಿಯಿಂದ ಹೋಗಲು ಕೋರುತ್ತೇವೆ. ಕುದುರೆಕಾರ ಮಾಳಪ್ಪಜ್ಜರು ದೇವಸ್ಥಾನದ ಮುಂದುಗಡೆ ಸೇವೆಯನ್ನು ಮಾಡುವ ಭಕ್ತಾದಿ ಮಾಳಪ್ಪಜ್ಜರು ಸ್ವಲ್ಪ ದೂರವನ್ನು ಮಾಡಿ ನಿಮ್ಮ ಸೇವೆಯನ್ನು ಮುಕ್ತಾಯಗೊಳಿಸಲು ಕೋರುತ್ತೇವೆ.
50 ರೂಪಾಯಿಯನ್ನು ಕೊಟ್ಟು ವಿಶೇಷ ದರ್ಶನವನ್ನು ಪಡೆಯಬಹುದು. ಯಾರಾದರೂ ಅನ್ಯತಾ ಭಕ್ತಾದಿ ಕಾಣಿಕೆಯನ್ನು ಕೊಡಬಯಸಿದ ಭಕ್ತಾದಿಗಳು ಕಾಣಿಕೆಯನ್ನು ಕೊಟ್ಟು ಅತ್ಯುತ್ತಮವಾಗಿ ಸೇವೆಯನ್ನು ಪಡೆಯತಕ್ಕದ್ದು.
ಇಂದಿನ ಈ ದೃಶ್ಯವನ್ನ ನೋಡೋದೇ ಕಣ್ಣಿಗೆ ಒಂದು ಹಬ್ಬ ಅಲ್ವಾ? ಕುದುರೆ ಕರ್ರು ಚಾಟಿ ಬೀಸ್ತಾ ಇರೋದು, ಮತ್ತೆ ಕೈಕೋಲು, ಕಂಬಳಿ ಗೊರವರ ಕಾಯಕ, ಇದೆಲ್ಲ ಜಾತ್ರೆ ಮೆರುಗನ್ನ ಇನ್ನೂ ಹೆಚ್ಚಿಸ್ತಾ ಇದೆ. ಇವತ್ತು ಸಂಜೆ ಅಷ್ಟೊತ್ತಿಗೆ ದೇವಸ್ಥಾನದ ಎಲ್ಲರೂ ಸಹ ಡೆಂಕನ ಮರಡಿಗೆ ಅಜ್ಜನ ಕಾರ್ಣಿಕೋತ್ಸವಕ್ಕೆ ತೆರಳುತ್ತಾರೆ. ಡೆಂಕನ ಮರಡಿಯಲ್ಲಿ ಈಗಾಗಲೇ ಗೊರವರು ಬೀಡು ಬಿಟ್ಟಿದ್ದಾರೆ. ಫ್ರೆಂಡ್ಸ್, ನಾವು ಸಂಜೆ ವಿಡಿಯೋದಲ್ಲಿ ಡೆಂಕನ ಮರಡಿಯಲ್ಲಿ ಯಾಕೆ ಗೊರವರು ಬೀಡು ಬಿಟ್ಟಿರ್ತಾರೆ ಮತ್ತೆ ಅಲ್ಲಿ ಯಾಕೆ ಅಜ್ಜನ ಕಾರ್ಣಿಕೋತ್ಸವ ಆಗುತ್ತೆ ಎಲ್ಲವನ್ನೂ ತಿಳ್ಕೊಳ್ಳೋಣ. ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇರ್ತೀರಲ್ವಾ?